ಅನಿಲ್ ಮತ್ತು ವಿಶಾಲ್ ಎರಡು ಸ್ನೇಹಿತರು ಕಾಲೇಜು ಮುಗಿದ ನಂತರ ತಮ್ಮ ಮನೆಯಲ್ಲಿ ಕೂತು ಭವಿಷ್ಯದ ಬಗ್ಗೆ ಚರ್ಚಿಸುತ್ತಿದ್ದರು. ಅನಿಲ್ ಪ್ರೋತ್ಸಾಹಿತ, ಸ್ಮಾರ್ಟ್, ಮುಂದೆ ನೋಡುವ ಹುಡುಗ. ವಿಶಾಲ್ ತಲೆಕೆಳಗಾಗಿ ಚಿಂತಿಸುವ, ತಡಪಟ್ಟುಕೊಂಡು ಹೋಗುವ ಹುಡುಗ. ಇವರಿಬ್ಬರು ಗೆಳೆಯರು.
ಮಚ್ಚ, ಎಲ್ಲರೂ ಫೈನಲ್ ಇಯರ್ ITIನ ಮುಗಿಸ್ಬಿಟ್ಟು INTERNSHIP ಹುಡ್ಕೊಂಬಿಟ್ಟವ್ರೆ, ಕೆಲ್ಸಕ್ಕೂ ಹೋಗ್ತಾರಂತೆ. ನಾನು ನೀನು ಯಾವುದು ಹುಡುಕೇ ಇಲ್ವಲ್ಲ ಮಚ್ಚ, ಯಾವ್ದಾರು ಹುಡ್ಕೋಣ.
ಮಚ್ಚ, ನಾವು ಯಾರನ್ನ ಕೇಳಿದ್ರೆ ನಮ್ಗೇನು ಗೊತ್ತೇ ಇಲ್ಲ, ಇಂಟರ್ವ್ಯೂ ಕೂಡ ಕೊಟ್ಟಿಲ್ಲ. ಈಗೇನು ಮಾಡೋದು?
ಅನಿಲ್ ತನ್ನ ಲ್ಯಾಪ್ಟಾಪ್ ತೆಗೆದು INTERNSHIP ಹುಡುಕಲು ಶುರು ಮಾಡುತ್ತಾನೆ.
ಮಚ್ಚ, ನೋಡು, INTERNSHIPಗೆ ಎಷ್ಟೊಂದು ಕಂಪ್ನಿಗಳು ಆನ್ಲೈನಲ್ಲಿ ಆಫರ್ ಮಾಡಿದ್ದಾವೆ, ಕರೆದವ್ರೆ ಮಚ್ಚ. ನೋಡು, ನಾವು ಅನ್ಕೊಂಡೇ ಇದ್ದಿದ್ದು INTERNSHIPನ ಆನ್ಲೈನಲ್ಲೇ ತಗೋಬೋದು ಅಂತ. ನೋಡು, ಎಷ್ಟೊಂದು ಕಂಪ್ನಿ ಇವೆ. ಇಬ್ಬರು ಒಂದೊಂದು ಕಂಪ್ನಿ ಹೋಗ್ಬೋದು, ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಹೋಗ್ಬೋದು, ಇನ್ನೂ ಚೆನ್ನಾಗಿದೆ. ಏನಂತೀಯ?
ಮಚ್ಚ, ನನಗೆ ಒಂದು ಡೌಟ್ ಇದೆ ಮಚ್ಚ. ನಾವೇನೋ INTERNSHIP ಹುಡುಕಿದ್ದೀವಿ ಯಾವ ಕಂಪ್ನಿಗೆ ಹೋಗೋದು ಅಂತ. ಅದೇ ಕಂಪ್ನಿಲಿ ಯಾವ್ದು ತಗೊಳೋದು, ಯಾವ ಡಿಪಾರ್ಟ್ಮೆಂಟ್ ತಗೊಳೋದು ಮಚ್ಚ? ನನಗೆ ಡಿಜಿಟಲ್ ಮಾರ್ಕೆಟಿಂಗ್ ತಗೊಳ್ಳೋಣ ಅಂತ. ಆದರೆ ಎಲ್ಲರೂ ಹೇಳ್ತವ್ರೆ ಈ ವೆಬ್ ಡಿಸೈನಿಂಗ್, ವೆಬ್ ಡೆವಲಪ್ಮೆಂಟ್ ಇವನ್ನೆಲ್ಲ ತಗೊಂಡ್ರೆ ಫ್ಯೂಚರಲ್ಲಿ ತುಂಬ ಇಂಪ್ರೂವ್ ಐತೆ, ಒಳ್ಳೆ ಕೆಲಸ ಸಿಗುತ್ತೆ ಅಂತಾರೆ. ಏನಂತೀಯ?
ಅನಿಲ್ ವಿಶಾಲ್ಗೆ ಸಲಹೆ ಕೊಡುತ್ತಾನೆ.
ಒಂದು ವಿಷಯ, ಇಬ್ರು ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗೆ ಹೋಗೋಣ. ನೀನು ಡಿಜಿಟಲ್ ಮಾರ್ಕೆಟಿಂಗ್ ಹೋಗು, ನಾನು ವೆಬ್ ಡೆವಲಪ್ಮೆಂಟ್ಗೆ ಹೋಗ್ತೀನಿ. ಆಗ ಇಬ್ರಿಗೂ ಒಂಥರ ಕ್ಲಾರಿಟಿ ಸಿಗುತ್ತೆ, ಇಬ್ರಿಗೂ ಒಂಥರ ಒಳ್ಳೇದಾಗುತ್ತೆ.
ಮಚ್ಚ ಸೂಪರು. ನೀನು ಬೇರೆ ಡಿಪಾರ್ಟ್ಮೆಂಟ್ ಮಾಡು, ನಾನು ಬೇರೆ ಮಾಡ್ತೀನಿ. ಆಗ ಇಬ್ರಿಗೂ ಬೇರೆ ಬೇರೆ ತಿಳ್ಕೊಬೋದು.
ಅನಿಲ್ ಮತ್ತು ವಿಶಾಲ್ ತಮ್ಮ ಮೊದಲ INTERNSHIPಗೆ ಅಪ್ಲೈ ಮಾಡುತ್ತಾರೆ. ಕೆಲವೇ ದಿನಗಳಲ್ಲಿ ಅವರಿಬ್ಬರಿಗೂ ಅವಕಾಶ ಒದಗುತ್ತದೆ.
ಮಚ್ಚ ನೋಡು, ನಾವು ಅಪ್ಲೈ ಮಾಡಿದ್ವಲ್ಲ INTERNSHIPಗೆ, ನಮಗೆ INTERNSHIPಗೆ ಬರಕ್ಕೆ ಹೇಳವ್ರೆ ನೋಡು. ಮುಂಚೆ INTERNSHIP ಹುಡ್ಕೋದೇ ಕಷ್ಟ ಅನಿಸ್ತಿತ್ತು. ಆದರೆ ನೀನು ಮಚ್ಚ, ನೀನು ಇದೆಯಲ್ಲ ಮಚ್ಚ, ಸೂಪರ್ ಮಚ್ಚ. ನಿನಗೆ thanks ಹುಡ್ಕೊಟ್ಟಿದ್ದಕ್ಕೆ.
ಮಚ್ಚ, ನಮ್ಮ ಗುರಿ ಸ್ಪಷ್ಟವಾಗಿದ್ರೆ ಎಂತ ತೊಂದರೆ ಬಂದ್ರೂ ಸಲೀಸಾಗಿ ಎದುರಿಸ್ಬೋದು.
ಈ ಕತೆ ನಮಗೆ ಏನು ತಿಳಿಸುತ್ತದೆ ಅಂದರೆ, ಹೊಸದನ್ನು ಪ್ರಯತ್ನಿಸಬೇಕು, ಯಾವ ಕ್ಷೇತ್ರ ನಮಗೆ ಇಷ್ಟವೋ ಅದನ್ನು ಆಯ್ಕೆ ಮಾಡಬೇಕು. ಆತ್ಮವಿಶ್ವಾಸ ಮತ್ತು ಪ್ರಯತ್ನ ನಮ್ಮನ್ನು ಮುಂದಕ್ಕೆ ತರುತ್ತದೆ. ಒಳ್ಳೆಯ ಸ್ನೇಹಿತನು ಯಾವಾಗಲೂ ನಮ್ಮನ್ನು ಪ್ರೋತ್ಸಾಹಿಸುತ್ತಾನೆ.